ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಶುಕ್ರವಾರ ಇದೆ ಸ್ನೇಹಿತರೆ, ಹಾಗಾಗಿ ಗೋಧೂಳಿ ಸಮಯದಲ್ಲಿ ಅಂದರೆ 5:30ರಿಂದ 8:30 ಒಳಗಡೆ ನಾವು ಈ ಕೆಂಪು ನೀರಿಗೆ ನಾವು ಈ ಒಂದು ವಸ್ತುವನ್ನು ಸೇರಿಸಿ ಮನೆ ಮುಂದೆ ಬಾಗಿಲಿನ ಮುಂದೆ ಚೆಲ್ಲೋದಾಗಲಿ ಅಥವಾ ನಾವು ಗೇಟ್ ಮುಂದೆ ಚೆಲ್ಲೋದ್ರಿಂದ ಮಹಾಲಕ್ಷ್ಮಿಯನ್ನು ಬರಮಾಡ್ಕೊಳ್ತೀರಿ. ಅಂದರೆ ನೀವು ಇದನ್ನು ಚೆಲ್ಲಿ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾಮ್ಮ ಅಂತ ನೀವು ಕರಿಬೇಕಾಗತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿ ಸಂಪತ್ತು ಅನ್ನೋದು ವೃದ್ಧಿ ಆಗುತ್ತೆ. ಏನು ಇಷ್ಟು ದಿನ ಕಷ್ಟಪಡ್ತಾ ಇದ್ರಿ, ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ, ಮನೆಯಲ್ಲಿ ತುಂಬಾ ಜಗಳಗಳು ನಡೀತಾ ಇದೆ, ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಹೆಚ್ಚಾಗ್ತಾ ಇದೆ, ಮಕ್ಕಳ ಮಾತು ಕೇಳ್ತಾ ಇಲ್ಲ ಅನ್ನೋರು ಈ ರೀತಿಯಾಗಿ ಮಾಡ್ಬೋದು. ಇನ್ನೇನು ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ, ಇನ್ನೇನು ಕೊಟ್ಟೆ ಕೊಟ್ಟೆ ಅಂತ ಹೇಳ್ತಾ ಇರ್ತಾರೆ. ನನಗೂ ತುಂಬಾ ಕಷ್ಟ ಆಗಿದೆ, ಆದರೆ ಅವ್ರು ಕೊಡಲ್ಲ ಅಂತಲೂ ಹೇಳ್ತಾ ಇಲ್ಲ, ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಆದರೆ ನನ್ನ ಟೈಮ್ಗೆ ಅವ್ರು ಕೊಡ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ಸಾಲ ಮಾಡಿದ್ದೀನಿ, ಸಾಲ ತೀರ್ಸೋಕ್ಕೆ ಆಗ್ತಾ ಇಲ್ಲ, ತುಂಬಾ ಬಡ್ಡಿ ಕಟ್ತಾ ಇದ್ದೀನಿ ಹೊರತು ಸಾಲ ಅನ್ನೋದು ಮುಗಿತಾನೆ ಇಲ್ಲ ಅನ್ನೋರು ಕೂಡ ಈ ಕೆಲಸವನ್ನು ಮಾಡ್ಬೋದು. ಇನ್ನು ಹೊರಗಡೆ ಹೋದಲ್ಲಿ ನಾನು ಹೊರಗಡೆ ಎಲ್ಲ ಚೆನ್ನಾಗಿ ಎಲ್ಲರ ಜೊತೆ ಮಾತಾಡ್ಕೊಂಡಿರ್ತೀನಿ, ಆದರೆ ಮನೆಗೆ ಬಂದ ತಕ್ಷಣ ತುಂಬಾ ಜಗಳಗಳು ಶುರು ಆಗುತ್ತೆ. ಗಂಡ ಹೆಂಡತಿ ಮಧ್ಯೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಮಕ್ಕಳ ಮಾತು ಕೇಳ್ತಾ ಇಲ್ಲ, ಮಕ್ಕಳಿಗೆ ಎಜುಕೇಷನ್ ಕೂಡ ಆಗ್ತಾ ಇಲ್ಲ, ತುಂಬಾ ಕಷ್ಟ ಇದೆ ಅನ್ನೋರು ಶುಕ್ರವಾರ ಸಾಯಂಕಾಲ ಈ ರೀತಿಯಾಗಿ ಮಾಡ್ಕೊಬೇಕಾಗತ್ತೆ. ಯಾವ ಟೈಮಲ್ಲಿ ಮಾಡ್ಕೊಬೇಕು ಅನ್ನೋದಾದರೆ ಶುಕ್ರವಾರ ನೀವು 5 ಗಂಟೆಗೇ ಸಾಯಂಕಾಲ 5 ಗಂಟೆಗೆ ಕಸ ಎಲ್ಲ ಗೂಡಿಸಿ ಕ್ಲೀನ್ ಮಾಡಿಕೊಂಡು ಮನೇನ ನೀವು ಇನ್ನೇನು ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ತೀರಲ್ವಾ, ಆ ದೀಪ ಹಚ್ಚೋ ಟೈಮಲ್ಲಿ ನೀವು ದೇವ್ರ ಮನೆಗೆ ಹೋಗಿ ಪೂರ್ತಿಯಾಗಿ ದೀಪಕ್ಕೆ ಎಣ್ಣೆ ಎಲ್ಲ ಹಾಕಿ ಇನ್ನೇನು ದೀಪ ಹಚ್ಚಬೇಕು ಅದ್ರ ತನಕ ಎಲ್ಲ ಪೂರ್ತಿಯಾಗಿ ರೆಡಿ ಮಾಡ್ಕೊಳ್ಳಿ, ದೀಪ ಹಚ್ಚಕ್ಕೆ ಹೋಗ್ಬೇಡಿ. ನಂತರ ನೀವು ಈಚೆ ಬಂದು ಒಂದು ತಟ್ಟೆ ತೊಗೊಂಡು ತಟ್ಟೆಯಲ್ಲಿ ಈ ರೀತಿಯಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದಕ್ಕೆ ಅರಿಶಿನ ಮತ್ತು ಕುಂಕುಮವನ್ನು ಹಾಕಿ ನೀವು ಕುಂಕುಮದ ನೀರನ್ನು ಮಾಡಬೇಕಾಗತ್ತೆ. ಅಂದರೆ ಕೆಂಪು ನೀರನ್ನು ಮಾಡಬೇಕಾಗತ್ತೆ. ಈಗ ಮಕ್ಕಳಿಗೆ ದೃಷ್ಟಿ ಆದರೆ ದೃಷ್ಟಿ ತೆಗೆಯೋದಾಗಲಿ ಅಥವಾ ನಾವು ಮನೆಗೆ ದೇವರನ್ನ ಕರೆಸಿದ್ರೆ ದೃಷ್ಟಿ ಎಲ್ಲ ತೆಗಿತೀರಲ್ಲ, ಈ ರೀತಿಯಾಗಿ ನೀವು ಕೆಂಪು ನೀರನ್ನು ಮಾಡ್ಕೊಬೇಕಾಗತ್ತೆ. ಈ ಕೆಂಪು ನೀರನ್ನು ಮಾಡಿಕೊಂಡು ನಂತರ ನೀವು ಇದಕ್ಕೆ ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ ನೀವು ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥ ಕರಿ ಸಾಸಿವೆಯನ್ನು ಹಾಕಕ್ಕೆ ಹೋಗ್ಬೇಡಿ, ಇದಕ್ಕೆ ಬಿಳಿ ಸಾಸಿವೆನೇ ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಬಿಳಿ ಸಾಸಿವೆನ ನೀವು ಕೈಯಲ್ಲಿ ತೊಗೊಂಡು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ತೊಗೊಂಡ್ರೆ ಸಾಕು ನೀವು ಬಿಳಿ ಸಾಸಿವೆ. ಹಾಗಾಗಿ ಇಷ್ಟು ಬಿಳಿ ಸಾಸಿವೆಯನ್ನು ಕೆಂಪು ನೀರಲ್ಲಿ ನೀವು ಹಾಕಬೇಕಾಗತ್ತೆ. ನಂತರ ತಟ್ಟೆಯನ್ನು ನೀವು ತೊಗೊಂಡೋಗಿ ಆಚೆ ಮೊದಲು ನೀವು ಹೊಸ್ಲಿಂದ ಆಚೆ ಹಾಕಬೇಕಾಗತ್ತೆ. ಹೊಸ್ಲಿಂದ ಆಚೆ ಅಡ್ಡವಾಗಿ ನೀವು ಈಗ ದೃಷ್ಟಿ ತೆಗೆದ್ರೆ ನಾವು ಬಾಗಿಲಿಂದ ಆಚೆ ಅಡ್ಡವಾಗಿ ಹಾಕ್ತಿರಲ್ಲ, ಆ ರೀತಿಯಾಗಿ ಹಾಕಬೇಕು. ನಂತರ ಮತ್ತೆ ಒಳಗಡೆ ಬಂದು ಮತ್ತೆ ನೀವು ಇದೇ ತಟ್ಟೆಗೆ ನೀವು ಮತ್ತೆ ನೀರು ಹಾಕ್ಕೊಂಡು ಅರಿಶಿನ ಕುಂಕುಮ ಹಾಕ್ಕೊಂಡು ಕೆಂಪು ನೀರು ಮಾಡಿಕೊಂಡು ಮತ್ತೆ ನೀವು ಅದಕ್ಕೆ ಸ್ವಲ್ಪ ಬಿಳಿ ಸಾಸಿವೆನ ಹಾಕ್ಕೊಂಡು ಮತ್ತೆ ನೀವು ಗೇಟಿಂದ ಆಚೆ ಹೋಗಬೇಕಾಗತ್ತೆ. ಗೇಟಿಂದ ಆಚೆ ಹೋಗಿ ಗೇಟಿಂದ ಆಚೆನೂ ಕೂಡ ಅಡ್ಡವಾಗಿ ಹಾಕಿ ನೀವು ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾಮ್ಮ ಅಂತ ನೀವು ಹೇಳ್ಕೊಂಡು ಮತ್ತೆ ಬರಬೇಕು, ಒಳಗಡೆ ಬರಬೇಕು. ಒಳಗಡೆ ಬಂದು ನೀವು ಮತ್ತೆ ದೇವರಿಗೆ ದೀಪ ಹಚ್ಚಬೇಕು. ಅಮ್ಮ ಮಹಾಲಕ್ಷ್ಮಿ, ನಾನು ಈ ರೀತಿಯಾಗಿ ನಿನ್ನ ಬರ ಮಾಡ್ಕೊಂಡಿದ್ದೀನಿ, ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಮ್ಮ ಅಂತ ಹೇಳಿ ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ನಿಮ್ಮ ಮನೇಲಿ ಏನು ಸಿಹಿ ತಿಂಡಿ ಇರುತ್ತೋ ಆ ಸಿಹಿಯನ್ನು ನೀವು ಪ್ರಸಾದವಾಗಿ ಇಟ್ಟು ಅದಕ್ಕೆ ಸ್ವಲ್ಪ ಪಚ್ಚ ಕರ್ಪೂರ ಹಾಗೆ ಒಂದು ತುಳಸಿ ದಳವನ್ನು ಹಾಕಿ ನೀವು ಪ್ರಸಾದವನ್ನು ಇಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಎಷ್ಟೇ ನಾನು ಎಷ್ಟೆಲ್ಲ ದುಡಿತಾ ಇದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ನೋಡಿ ಕೈಯಲ್ಲಿ ಹಣ ನಿಲ್ಲೋದಕ್ಕೆ ಶುರು ಆಗುತ್ತೆ. ನಿಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇತ್ತು ಅಂದರೂ ಅದು ಕೂಡ ಆಚೆ ಹೋಗುತ್ತೆ. ಇನ್ನು ಮನೆಯಲ್ಲಿ ತುಂಬಾ ಕಿರಿಕಿರಿ ಆಗ್ತಾ ಇತ್ತು ಅಂದರೆ ಏನು ಮಾಡಬೇಕು ಅನ್ನೋದಾದರೆ, ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಧೂಪ ಹಾಕ್ತಿರಲ್ಲ, ಆ ಧೂಪದಲ್ಲಿ ಈ ಬಿಳಿ ಸಾಸಿವೆನ ಸ್ವಲ್ಪ ಹಾಕಿ ಮನೆ ಪೂರ್ತಿಯಾಗಿ ಆ ಏನು ಹೊಗೆ ಬರುತ್ತಲ್ಲ ಆ ಹೊಗೆನ ಒಂದು ಮೂಲೆ ಮೂಲೆಗೂ ತೋರಿಸ್ಬೇಕಾಗತ್ತೆ ಸ್ನೇಹಿತರೆ. ಒಂದು ಮೂಲೆ ಹೋಗಿ ಆ ಹೊಗೆ ಹೋಗೋ ತನಕ ಅಲ್ಲಿದ್ದು ನೆಕ್ಸ್ಟ್ ಇನ್ನೊಂದು ಮೂಲೆಗೆ ಹೋಗಬೇಕಾಗತ್ತೆ. ಇನ್ನು ಮನೆಯಲ್ಲಿ ಯಾರು ತುಂಬಾ ಕಿರಿಕಿರಿ ತುಂಬಾ ಜಗಳಗಳು ಮಾಡ್ತಾ ಇರ್ತಾರೆ ನೋಡಿ, ಅವ್ರ ಮುಂದೆ ಆ ತಟ್ಟೆನ ಸ್ವಲ್ಪ ತೊಗೊಂಡೋಗಿ ಆ ಹೊಗೆ ಅನ್ನೋದು ಅವರಿಗೂ ಹೋಗಬೇಕು. ಆವಾಗ ಅವ್ರು ನೋಡಿ ಅವ್ರು ಶಾಂತ ಆಗ್ತಾ ಬರ್ತಾರೆ. ಅಂದರೆ ಅವ್ರ ಜಗಳಗಳು ಮಾಡೋದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ಮನೇಲಿ ಏನು ನೆಗೆಟಿವ್ ಎನರ್ಜಿ ಇತ್ತೋ ಅದೆಲ್ಲ ಆಚೆ ಹೋಗುತ್ತೆ. ಇನ್ನು ಮನೇಲಿ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ ದೃಷ್ಟಿ ಆಗಿದೆ ಅನ್ನೋದು ಕೂಡ ಹೋಗುತ್ತೆ. ಇನ್ನು ಮನೆ ಮುಂದೆ ನಾವು ಅಕಸ್ಮಾತು ಗೇಟಿನ ಮುಂದೆ ಒಂದು ಸ್ವಲ್ಪ ದೂರದಲ್ಲಿ ನಿಮಗೇನಾದರೂ ಜಾಗ ಇತ್ತು ಅಂದರೆ ಒಂದು 100 ಗ್ರಾಮ್ ಆಗಷ್ಟು ನೀವು ಈ ಬಿಳಿ ಸಾಸಿವೆನ ತೊಗೊಂಡು ಒಂದು ಸ್ವಲ್ಪ ಮಣ್ಣು ತೆಗೆದ್ಬಿಟ್ಟು ಮಣ್ಣಲ್ಲಿ ಇಟ್ಟು ನೀವು ಅದ್ರ ಮೇಲೆ ಮಣ್ಣು ಮುಚ್ಚಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಗೆ ಯಾವುದೇ ಥರದ ದೃಷ್ಟಿ ದೋಷನೂ ಆಗಲ್ಲ, ಮಾಟ ಮಂತ್ರ ಕೂಡ ಆಗಲ್ಲ. ಸ್ನೇಹಿತರೆ, ಬಿಳಿ ಸಾಸಿವೆ ಎಷ್ಟು ಸಣ್ಣದಿರುತ್ತೆ, ಅದಕ್ಕೆ ಹೇಳೋದು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಎಷ್ಟು ಸಣ್ಣ ಬಿಳಿ ಸಾಸಿವೆ ನಮಗೆ ಎಷ್ಟೆಲ್ಲ ಚಮತ್ಕಾರ ಮಾಡುತ್ತೆ ಅಂತ. ಹಾಗೆಯೇ ಈ ರೀತಿಯಾಗಿ ನೀವು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಈ ರೀತಿಯಾಗಿ ತಿಂಗಳಿಗೆ ಅಟ್ಲೀಸ್ಟು 4 ಸರಿ, 5 ಸರಿ ಅಥವಾ ನೀವು ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ವಾರಕ್ಕೆ 2 ಸರಿ ಮಾಡ್ತಾ ಬನ್ನಿ. ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಯಾರಿಗೋ ದುಡ್ಡು ಕೊಟ್ಬಿಟ್ಟಿದ್ದೀನಿ, ಅವ್ರು ಕೊಡ್ತಾನೇ ಇಲ್ಲ ಅನ್ನೋರು ನೀವು ಪ್ರತಿ ವಾರನೂ ಈ ರೀತಿಯಾಗಿ ಶುಕ್ರವಾರ ಮಂಗಳವಾರ ಮಾಡ್ತಾಯಿದ್ರೆ ಅವರು ಸ್ವಲ್ಪ ಆದರೂ ನಿಮಗೆ ದುಡ್ಡು ಕೊಡೋದಕ್ಕೆ ಬರ್ತಾರೆ, ನಿಮ್ಮ ಮನೆಗೆ ಬರ್ತಾರೆ ಅವರು. ನೀವು ಸಾಲ ತೀರಿಸುವಂಥ ಅವಕಾಶಗಳು ಕೂಡಿ ಬರುತ್ತೆ. ಮನೇಲಿ ಜಗಳಗಳು ಅನ್ನೋದು ಕಡಿಮೆ ಆಗುತ್ತೆ, ಮನೆಯಲ್ಲಿ ಮನಃಶಾಂತಿ ಅನ್ನೋದು ಉಳಿತಾ ಹೋಗುತ್ತೆ. ಸೈಟ್ ಇದೆ, ನಾನು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀರ. ಆ ಸೈಟಲ್ಲಿ ಮನೆ ಕಟ್ಟೋದಕ್ಕೂ ಮುಂಚೆ ಸ್ನೇಹಿತರೆ, ನೀವು ಒಂದು ವಾರದ ಮುಂಚೆ 1 kg ಆಗಷ್ಟು ನೀವು ಬಿಳಿ ಸಾಸಿವೆನ ತಗೊಳ್ಳಿ. ಸೈಟ್ ಪೂರ್ತಿಯಾಗಿ ಚೆಲ್ಲಿ. ಯಾಕೆ ಅಂತಂದರೆ ಅದರಲ್ಲಿ ಎಷ್ಟೊಂದು ಹುಳಗಳು, ಇಲಿಗಳು, ಹಾಗೇನೆ ಹೆಗ್ಣಗಳು ಅಥವಾ ಯಾವುದೋ ಒಂದು ಇರುವೆಗಳಾಗ್ಬೋದು, ಹಾವುಗಳಾಗ್ಬೋದು, ಎಷ್ಟೆಲ್ಲ ಇರ್ತವೆ ಅದರಲ್ಲಿ. ನಾವು ಅದು ಎಲ್ಲ ದೋಷ ಬರುತ್ತೆ. ಹಾಗಾಗಿ ನಿಮ್ಮ ಮನೆ ಅರ್ಧಕ್ಕೆ ನಿಲ್ಲದಾಗಲಿ ಅಥವಾ ಮನೆ ಕಟ್ಟಿದ್ದಾದ್ಮೇಲೂ ಸರಿಯಾಗಿ ನಮಗೆ ಆ ಮನೇಲಿ ಮನಃಶಾಂತಿ ಇಲ್ಲೋದಾಗಲಿ ಈ ರೀತಿಯಾಗಿ, ಅಥವಾ ಮನೆ ಕಟ್ಟಬೇಕಂದ್ರೆ ತುಂಬಾ ಕಿರಿಕಿರಿ ಆಗ್ತಾ ಇರುತ್ತೆ. 4-5 ವರ್ಷ ಆದರೂ ಕಂಪ್ಲೀಟೇ ಆಗಲ್ಲ ನೋಡಿ ಮನೆಗಳು. ಅಂಥವ್ರು ಮೊದಲೇ ನೀವು ಮನೆ ಕಟ್ಟೋದಕ್ಕೆ ಮುಂಚೆ ನೀವು ಒಂದು ವಾರದ ಮುಂಚೆ ಆದರೂ ಪರವಾಗಿಲ್ಲ, ನೀವೀಗ ಒಂದು ವಾರ ಆದಮೇಲೆ ನಾವು ಮನೆ ಕಟ್ತೀರಿ ಅಂತ ಇಂಥ ಡೇಟ್ ಅಂತೂ ಹಾಕಿಸ್ಕೊಂಬಂದಿರ್ತೀರಲ್ಲ, ಪೂಜೆ ಡೇಟ್ ಎಲ್ಲ, ಅದಕ್ಕೂ ಮುಂಚೆ 1 kg ಆಗಷ್ಟು ನೀವು ಬಿಳಿ ಸಾಸಿವೆನ ತೊಗೊಂಡೋಗಿ ಪೂರ್ತಿಯಾಗಿ ನಿಮ್ಮ ಸೈಟ್ ಪೂರ್ತಿಯಾಗಿ ಚೆಲ್ಲಿ ಬನ್ನಿ. ನಿಮಗೆ ಆ ಏನು ಚೆಲ್ಲಿರ್ತೀರಲ್ಲ ಅಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿರುತ್ತೆ. ನಿಮ್ಮ ಮನೆ ಕಟ್ಟೋದಕ್ಕೂ ಈಸಿ ಆಗುತ್ತೆ, ಆದಷ್ಟು ಬೇಗ ನಿಮಗೆ ಮನೆ ಆಗುತ್ತೆ. ಇನ್ನು ಮನೆಗೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾಗಲಿ, ಅಥವಾ ಮನೆಗೆ ನಮ್ಗೆ ಇನ್ನೂ ಸ್ವಲ್ಪ ದುಡ್ಡು ಸಾಕಾಗ್ತಾ ಇಲ್ಲ ಅಂದರೂ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಆ ದುಡ್ಡು ಬಂದು ನಿಮ್ಮ ಮನೆ ಕಂಪ್ಲೀಟ್ ಆಗೋದಕ್ಕೂ ಶುರು ಆಗುತ್ತೆ. ವ್ಯಾಪಾರ ಮಾಡ್ತಾಯಿದ್ದೀನಿ, ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಸರಿಯಾಗಿ ಬಿಸ್ನೆಸ್ ಆಗ್ತಾ ಇಲ್ಲ ಅನ್ನೋರು, ನಿಮಗೆ ಜನಾಕರ್ಷಣೆ ಆಗಬೇಕು, ಧನಾಕರ್ಷಣೆ ಆಗಬೇಕು ಅನ್ನೋರು ಈ ರೀತಿಯಾಗಿ ಕೆಂಪು ನೀರಿಗೆ ಬಿಳಿ ಸಾಸಿವೆಯನ್ನು ಹಾಕಿ ನಿಮ್ಮ ರೋಲಿಂಗ್ ಸೆಟ್ಟರ್ ಇರುತ್ತಲ್ಲ, ಆ ಏನು ಅಂಗಡಿ ಡೋರ್ ಇರುತ್ತಲ್ಲ, ಆ ಡೋರಿನ ಮುಂದೆ ಅಡ್ಡವಾಗಿ ಚೆಲ್ಲಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಅಂಗಡಿ ವ್ಯಾಪಾರ ಅನ್ನೋದು ಚೆನ್ನಾಗಿ ಆಗ್ತಾ ಹೋಗುತ್ತೆ. ಸ್ನೇಹಿತರೆ, ಒಂದು ಬಿಳಿ ಸಾಸಿವೆಯಿಂದ ಇಷ್ಟೆಲ್ಲ ಉಪಯೋಗ ಇದೆ ಅಂತ. ಇಷ್ಟೇ ಅಲ್ಲ ಸ್ನೇಹಿತರೆ, ಇನ್ನೂ ತುಂಬಾ ಉಪಯೋಗಗಳಿದೆ. ಆದರೆ ಎಲ್ಲವನ್ನು ಒಂದೇ ವಿಡಿಯೋದಲ್ಲಿ ತಿಳಿಸೋದಕ್ಕಾಗಲ್ಲ. ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋಗಳು ಮಾಡ್ತಾ ಹೋಗ್ತೀನಿ. ತುಂಬಾ ಉಪಯೋಗ ಇದೆ ಬಿಳಿ ಸಾಸಿವೆಯಿಂದ. ಹಾಗಾಗಿ ಎಲ್ಲರೂ ಈ ನಾನು ಏನು ಹೇಳಿದ್ದೀನಿ ಅದನ್ನು ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಉಳಿತಾಳೆ, ನಿಮ್ಮ ಸಾಲದ ಸಮಸ್ಯೆಯಿಂದ ಹೊರಬರ್ಬೋದು, ನಿಮ್ಮ ಆರೋಗ್ಯ ಚೆನ್ನಾಗಾಗುತ್ತೆ, ಮನೆಯಲ್ಲಿ ಜಗಳಗಳನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.